ನೋಡಿ, ಪಾದಯಾತ್ರೆಯ ಭಕ್ತಾದಿಗಳು ಪಾದಯಾತ್ರೆಯ ಭಕ್ತಾದಿಗಳು ಈಗಾಗಲೇ ಪಾದಯಾತ್ರೆಯನ್ನು ಮುಗಿಸ್ಕೊಂಡು ಹೊರಟೋಗಿದ್ದಾರೆ. ಸೊ ಇನ್ನೇನಿದ್ರು ವಾಹನದ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತೆ. ಸೊ ಇಲ್ಲಿ ನೋಡಿ ಎಷ್ಟು ವಿಶಾಲವಾಗಿದೆ ಏಳಗಳ್ಳಿ ಮುದ್ದಮ್ಮ ತಾಯಿ ಸನ್ನಿಧಿಯಿಂದ ಪಾದಯಾತ್ರೆ. ನೋಡಿ ಬಹಳ ಖುಷಿ ಆಯ್ತದೆ. ಇದು ಸರ್ಪನಾದಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ಬಹಳ ಖುಷಿ ಆಗುತ್ತೆ. ಈ ಹಿಂದೆ ಸರ್ಪನಾದಿ ಸಂಬಂಧಿತ ವಿಡಿಯೋ ಪ್ರಸಾರ ಮಾಡಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಏನು ಸುತ್ತಮುತ್ತ ನೀಟ್ನೆಸ್ ಇದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಸೊ ಏಳಗಳ್ಳಿ ಮುದ್ದಮ್ಮ ತಾಯಿ ಸನ್ನಿಧಿಯಿಂದ ಆಗಮಿಸಿದಂತಹ ಪಾದಯಾತ್ರೆಯ ಭಕ್ತಾದಿಗಳು ಈಗಾಗಲೇ ಆಲ್ಮೋಸ್ಟ್ ಖಾಲಿಯಾಗಿ ಹೋಗಿದ್ದಾರೆ. ಸೊ ಇನ್ನೇನಾದರೂ ವಾಹನಗಳ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ನಾಳೆಯಿಂದ ನಾಳೆಯಿಂದ ಹೆಚ್ಚಾಗತ್ತೆ. ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೂತನವಾಗಿ ಆಗಮಿಸಿರ್ತಕ್ಕಂಥ ಕಾರ್ಯದರ್ಶಿಗಳು ನೋಡಿ ಎಲ್ಲ ಶುಚಿತ್ವವನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಈ ರೀತಿ ಕೈಕಾಲು ತೊಳೆಯುವ ಒಂದು ನೀರಿನ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿರ್ತಾರೆ. ನೋಡಿ ಟೈಮ್ ಆಯ್ತಾ ಬತ್ತು, ಇವರು ಪಾದಯಾತ್ರೆಯನ್ನು ಸ್ಟಾಪ್ ಮಾಡಿದ್ರೆ ಬೆಸ್ಟ್ ಅಲ್ವಾ? ಹಾಂ, ರಾತ್ರೋರಾತ್ರಿ ಪಾದಯಾತ್ರೆ ಮಾಡಬೇಡಿ ದಯವಿಟ್ಟು, ಒಂದು ಮನವಿ ಮಾಡ್ಕೊತೀವಿ. ಸೊ ಅಲ್ಲಿ ಮೈಕ್ಲಲ್ಲೇ ಹೇಳ್ತಾರೆ, ರಾತ್ರಿ ಸಂಜೆ ಆರು ಗಂಟೆ ಮೇಲೆ ಪಾದಯಾತ್ರೆ ಮಾಡಬಾರ್ದು ಅಂತ ಮೈಕ್ಲೆಲ್ಲ ಸಾರ್ತಾರೆ, ಆದರೂ ಕೇಳಲ್ಲ. ನೋಡಿ ಟೈಮ್ ಆಯಿತು, ಏನು ಇಷ್ಟೊತ್ತು ಮೇಲೆ ಆರು ಗಂಟೆಗೆ ಒಂದು ಐದು ನಿಮಿಷ ಅದೇಪ್ಪ ಟೈಮು. ಹಾಂ, ಈಗ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಈಗ ಏನು ರಂಗಸ್ವಾಮಿ ಒಡ್ಡು ಹೋಗೋ ತನಕ ರಾತ್ರಿ ಆಗೋಗುತ್ತೆ. ಹಾಂ, ಏಳುವರೆ ಎಂಟು ಗಂಟೆ ಆಗೋಯ್ತದೆ. ಇವ್ರು ಎಲ್ಲಿ ಉಳ್ಕೋತಾರೆ ಇವರು? ಹಾಂ, ಉಳ್ಕೊಳಕ್ಕೆ ಆಪ್ಷನ್ ಇಲ್ವಲ್ಲ.
ಹೋಯ್ತಾ ಇರೋದೆ ಉಳ್ಕಲಲ್ಲ.
ಹಾಂ, ಆಮೇಲೆ ಈಗ ರಾತ್ರೋರಾತ್ರಿ ನೋಡಿ ಇವರು ಪಾದಯಾತ್ರೆ ಮಾಡಲೇಬೇಕು ಬೆಟ್ಟದ ತನಕ, ಅರ್ಥ ಆಯ್ತಾ? ಸೊ ಇನ್ನು ಆನೆಗಳು ದಾಳಿ ಮಾಡಿದ್ರೆ ಇನ್ನೇನು ಮಾಡುತ್ತೆ? ಆನೆಗಳಿರೋ ಜಾಗಕ್ಕೆ ಹೋದ್ರೆ ಪಾದಯಾತ್ರೆ ಭಕ್ತಾದಿಗಳು ಆನೆಗಳು ಏನು ಮಾಡ್ತವೆ ಹೇಳಿ? ಹಲ್ಲೆ ಮಾಡುತ್ತೆ.
ಅಯ್ಯೋ, ಎಲ್ಲ ಒಂದ್ ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೊಬೇಕು. ಅಲ್ಲಿ ಮೈಕಲ್ಲಿ ಹೇಳ್ತಾ ಇದ್ರು ಜನ ಕೇಳೋದಿಲ್ವಲ್ಲ, ಹಿಂಗೆ ಹೋಗ್ತಾ ಇದಾರೆ ನೋಡಿ. ಹಾಂ, ಆರು ಗಂಟೆ ಮೇಲೆ ಪಾದಯಾತ್ರೆ ಮಾಡಬೇಡಿ ಅಂತ ಹೇಳ್ತಾ ಇರ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ ಜನ. ಇದು ಜನ ಬುದ್ಧಿ ಕಲಿಬೇಕಾಗಿರೋದು, ಅರ್ಥ ಆಯ್ತಾ? ಮೊದಲೆಲ್ಲ ಯಾವುದೇ ತರಹದ ಪಾದಯಾತ್ರೆ ಸಂಬಂಧಿತ ಏನೂ ಸಮಸ್ಯೆ ಆಗ್ತಿರ್ಲಿಲ್ಲ. ಈಗ ಜನ ಅರ್ಥ ಮಾಡ್ಕೊಳ್ಳೋಂಥ ಒಂದು ತಾಳ್ಮೆನೂ ಇಲ್ಲ, ಆ ಒಂದು ಆಲೋಚನೆನೂ ಇಲ್ಲ. ಎಲ್ಲ ಫಾಸ್ಟ್, ವೇಗ, ಎಲ್ಲ ಬೇಗ ಬೇಗ ಆಗೋಗ್ಬೇಕು. ಆ ನಿಟ್ಟಿನಲ್ಲಿ ಅವರೇ ನೋಡಿಯಪ್ಪ. ಹ್ಞೂ, ಏನೇನೋ ಆರು ಗಂಟೆ ಆಯಿತು, ಆರು ಗಂಟೆ ಆದ್ರೂ ಹೋಗ್ತಾನೆ ಅವರೇ. ಈಗ ಇಲ್ಲಿ ಪಾದಯಾತ್ರೆ ಹೊರಟ್ರೆ ಇನ್ನು ಬೆಟ್ಟದ ತನಕ ನಾನ್ ಸ್ಟಾಪ್ ಹೋಗಲೇಬೇಕು. ಇನ್ನು ಬೆಟ್ಟ ಸೇರೋ ತನಕ ಟೈಮ್ ಆಗೋಗುತ್ತೆ, ಅರ್ಥ ಆಯ್ತಾ? ಟೈಮ್ ಆಗೋಗುತ್ತೆ ನೋಡಿ. ಇಲ್ಲೆಲ್ಲ ಹೋಗ್ತಾವ್ರೆ, ಪಾದಯಾತ್ರೆ ಮಾಡ್ತಾನೆ ಅವ್ರೆ.